Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಭಾರತದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸಬಯಸುತ್ತೇನೆ.
ಸಮಸ್ತ ನಾಗರಿಕರಿಗೆ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯ ಶುಭಕಾಮನೆಗಳನ್ನು ಸಲ್ಲಿಸ್ ಸಲ್ಲಿಸುವುದಕ್ಕೆ ಬಯಸ್ತೇನೆ.
ಇವತ್ತು ಎಪ್ಪತ್ತೇಳು ವರ್ಷದಲ್ಲಿ ಭಾರತ ಭವ್ಯ ಭಾರತವಾಗಿದೆ.
ತುಮಕೂರು ನಾಗರಿಕರು ಎಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಪ್ರತಿಯೊಬ್ಬರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರಿ.
ಸಂತಸದ ದಿನ, ನಾವಿವತ್ತು ಸ್ವತಂತ್ರವಾಗಿದ್ದೇವೆ.
ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ಭಾರತಾದ್ಯಂತ ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಶ್ರಮಜೀವಿ ಬೀದಿ ವ್ಯಾಪಾರಿಗಳು ನಾವು ಕೂಡ ಏನು ಆರ್ಥಿಕತೆಯ ಬಗ್ಗೆ ಆಗಲಿ, ನಾವು ಶ್ರಮದಿಂದ ನಾವು ಕಾಯಕವನ್ನು ಮಾಡಿ ಜೀವನವನ್ನು ಮಾಡಿ ನಮಗೂ ಕೂಡ ದೇಶಾಭಿಮಾನ ಇದೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಳ್ಳುವ ಒಂದು ಮಹತ್ ಕಾರ್ಯ ಅಂತ ಹೇಳ್ಬೋದು.
ಸನ್ಮಾನ್ಯ ಗೃಹ ಸಚಿವರು ಇದೀಗ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ.
ನೀವ್ಯಾರು ನೀವು?
ಇದೀಗ ಸನ್ಮಾನ್ಯ ಮುಖ್ಯ ಅತಿಥಿಗಳು ಪುಷ್ಪಾಲಂಕೃತ ಖಡ್ಗ ಗೌರವ ರಕ್ಷೆಯೊಂದಿಗೆ ತುಕಡಿಗಳ ಪರಿವೀಕ್ಷಣೆಗೆ ತೆರಳುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಗೃಹ ಸಚಿವರು ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಆಗಮಿಸಿದ್ದಾರೆ.
Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की।
ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಬನ್ನಿರಿ ನಾವು ಸಮಾನ, ಭೇದವು ಏಕಾಗಿ.
ಅಂದಿನಿಂದ ಸಾವಿರದ ಒಂಬೈನೂರ ನಲವತ್ತೇಳವರೆಗೂ ಅನೇಕರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ.
ನಮ್ಮ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಕಚೇರಿಯಲ್ಲಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ದೀವಿ. ಉತ್ತಮವಾದ ಕಾರ್ಯಕ್ರಮ ನಡೆಯಿತು ಇವತ್ತು. ಅದರ ಜೊತೆಗೆ ಮುಖ್ಯವಾಗಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ದೇಶಭಕ್ತಿಯ ಬಗ್ಗೆ ತಮ್ಮದೇ ಆದ ನಿಲುವಿನಲ್ಲಿ ಭಾಷಣ ಮಾಡಿದ್ದಾರೆ. ಅದರಿಂದ ತುಂಬ ಸಂತೋಷ ದಿನ ಅಂತ ಹೇಳ್ಬೋದು.
ಸಂವಿಧಾನ ವ್ಯವಸ್ಥೆಯಲ್ಲಿ ನಮ್ಮ ಭಾರತದ ಒಳಗಡೆ ನಾವು ಅಂತರಂಗದಲ್ಲಿ ನಾವು ಹೇಗೆ ನಾವು ಪರಿಶುದ್ಧರಾಗಿದ್ದೀವೋ ಹಾಗೆ ದೇಶವನ್ನು ಸಹಿತ ನಾವು ಇದೇ ದೃಷ್ಟಿಯಲ್ಲಿ ನಾವು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
ಇಂದಿರಾ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿರವರು, ರಾಜೀವ್ ಗಾಂಧಿಯವರು, ಇವರೆಲ್ಲರೂ ಕೂಡ ಸೇರಿ ಈ ದೇಶವನ್ನ ಈ ದಿನ ಚೀನಾ ಮತ್ತು ಅಮೆರಿಕದ ವಿರುದ್ಧ ನಾವು ಕೂಡ ಏನು ಕಡಿಮೆ ಇಲ್ಲ ಎಂಬುವ ಸ್ಥಿತಿಯಲ್ಲಿ ತಂದಿಟ್ಟಿದ್ರು.
ಬೀದಿ ವ್ಯಾಪಾರಿಗಳ ಸಂಘ ಈ ಒಂದು ಮಟ್ಟಕ್ಕೆ ಅಭ್ಯುದಯವಾಗಿರ್ತಕ್ಕಂಥದ್ದು ಮತ್ತೆ ಸಾಮಾಜಿಕ ಕಾರ್ಯಕ್ರಮಗಳನ್ನ ಕೈಗೊಂಡು ಸಾಮಾಜಿಕವಾದಂತಹ ಕಳಕಳಿಯನ್ನ ಇಟ್ಕೊಂಡು ಆ ಒಂದು ವ್ಯಾಪಾರಿಗಳಿಗೆ ಯಾವ ರೀತಿ ಕಷ್ಟ ಇದೆ, ಸುಖ ಇದೆ, ಅವ್ರಿಗೆ ಏನೆಲ್ಲ ನಾವು ಆರ್ಥಿಕವಾಗಿ ವಿದ್ಯಾಭ್ಯಾಸಕ್ಕಾಗ್ಲಿ, ಮತ್ತೆ ಅವರ ಒಂದು ವ್ಯಾಪಾರಕ್ಕೆ ಮತ್ತೆ ಅವರ ಕುಂದುಕೊರತೆಗಳನ್ನ ಕೇಳುವ ದೃಷ್ಟಿಯಲ್ಲಿ ನಮ್ಮ ಗೋಪಿರವರು ಸಾಕಷ್ಟು ಅವರಿಗೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಅಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.